ಭೂಮಿ ಪರಿಶೀಲನೆ, ಭೂಮಿಪೂಜೆ, ವಾಸ್ತು ಪರಿಶೀಲನೆ, ವಾಸ್ತು ಸಲಹೆ ಎಲ್ಲವನ್ನ ನೆರವೇರಿಸಿಕೊಂಡು ಈಗ ನನ್ನ ಕೈಯಿಂದಲೇ ಗೃಹ ಪ್ರವೇಶವನ್ನು ಮಾಡಿಸಿಕೊಳ್ತಾ ಇದ್ದಾರೆ. ಅತ್ಯಂತ ಅದ್ಭುತವಾದಂತಹ ಮನೆ ಇಲ್ಲಿ ನಿರ್ಮಾಣ ಆಗಿದೆ. ತುಂಬ ಸುಂದರವಾಗಿ ಬಂದಿದೆ. ಇಲ್ಲಿ ಅಲಂಕಾರವನ್ನು ತುಂಬ ಸುಂದರವಾಗಿ ಮಾಡಿಕೊಂಡು ಈಗ ವಾಸ್ತು ರಕ್ಷೋ ಗುಣೋರಸ್ತ್ರ ರಕ್ಷಾ ಸುದರ್ಶನ ಕ್ಷೇತ್ರಪಾಲ ಹೋಮ ದಿಕ್ಪಾಲಕ ಬಲಿ, ನಾಳೆಯ ಶುಭ ಮುಹೂರ್ತದಲ್ಲಿ ವಾಸ್ತು ಪ್ರವೇಶ, ಗೋಪೂಜೆ, ಗಂಗಾ ಯಮುನಾ ಪೂಜಾ, ತುಳಸಿ ವೃಂದಾದೇವಿ ಪೂಜೆ, ಮನೆ ದೇವರ ಸ್ಥಾಪನೆ, ವಾಸ್ತು ಪ್ರವೇಶ, ಕ್ಷೀರೋತ್ಪವನ, ಹೀಗೆ ಸತ್ಯನಾರಾಯಣ ಪೂಜೆ ಎಲ್ಲವನ್ನ ನೆರವೇರಿಸಲು ಸಿದ್ಧತೆ ನಡೀತಾ ಇದೆ.
ಪೂರ್ಣಫಲಂ ಸಮರ್ಪಯಾಮಿ.
ಈಗ ಮಂಡಲ ದರ್ಶನ ಕೂಡ ಇಲ್ಲಿ ನೆರವೇರ್ತಾ ಇದೆ.
ನಿಮ್ದೇನು ಇದು?
ಎಲ್ಲ ಗೃಹ ಪ್ರವೇಶ ನಿಮಿತ್ತವಾದಂತಹ ಕೈಂಕರ್ಯವನ್ನು ನೆರವೇರಿಸಿ ಕೊಡುವಲ್ಲಿ ಈಗ ನಾವು ಯಶಸ್ಸನ್ನು ಕಾಣುವ ಹಂತಕ್ಕೆ ಬಂದಿದ್ದೇವೆ. ಎಲ್ಲ ಸಿದ್ಧತೆಗಳು ಈಗಾಗಲೇ ಆಗಿದೆ. ವಾಸ್ತು ಸಲಹೆಯನ್ನು ತಗೊಂಡು ಅತ್ಯಂತ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಚಿಕ್ಕ ಜಾಗದ ವ್ಯವಸ್ಥೆಯಲ್ಲಿ ದೊಡ್ಡದಾಗಿ ಕಾಣುವಂತೆ ಮನೆಯನ್ನು ಸುಂದರವಾಗಿ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಸಂಪೂರ್ಣ ವಾಸ್ತು ಸಲಹೆ ತಗೊಂಡಿದ್ದಾರೆ ನಮ್ಮಿಂದ. ಅದು ಒಂದು ಅಂದರೆ ಪ್ರಾರಂಭದಿಂದ ಅಂತ್ಯದವರೆಗೂ ಒಬ್ಬರನ್ನೇ ನಂಬಿಕೆ ಇಟ್ಟು ಆ ಒಂದು ಕಾರ್ಯವನ್ನು ನೆರವೇರಿಸಿಕೊಂಡ್ರೆ ಶೀಘ್ರವಾಗಿ ಸುಲಭವಾಗಿ ಮುಕ್ತಾಯ ಆಗ್ತದೆ ಅಂತ ನಾನು ಯಾವಾಗಲೂ ಹೇಳುವಂಥ ಮಾತು ಇವತ್ತು ಅಕ್ಷರ ಸಹ ಸತ್ಯ ಅನ್ನೋದನ್ನು ಈ ಒಂದು ಮನೆ ನಿರ್ಮಾಣ ಮಾಡಿದಂಥ ಯಜಮಾನರು ತೋರಿಸಿಕೊಟ್ಟಿದ್ದಾರೆ. ಇದು ಪ್ರತ್ಯಕ್ಷ ಸಾಕ್ಷಿಯಾಗಿ ನಿಂತ್ಕೊಳ್ಳುತ್ತದೆ. ಜೈ ಬಜರಂಗಬಲಿ.
ನಾವೀಗ ಮತ್ತೆ ಈಗ ಹೈಕೋರ್ಟ್ ಮಾಡಿದ್ರೆ ನೀವು ಮಾಡೋದು ಸುಬ್ಬಣ್ಣ ಹೇಳಿದ್ದೆ ಅದು ಅದು ಹೇಳ್ತೀಯ ಇದ್ದ 3 ದಿನ ಆಯ್ತು ಹೇಳ್ತೀರ.